ಎಲ್ರಿಗೂ ನಮಸ್ಕಾರ. ಈಗ ತಾನೇ ವಾಕಿಂಗ್ ಮುಗಿಸ್ಕೊಂಬಂದೆ. ಬೆಳಗ್ಗೆನೇ ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ, ಟೈಮ್ ಆಗಲಿಲ್ಲ ಇವತ್ತು. ಇನ್ನೊಂದು ದಿನ ಯಾವತ್ತಾದರೂ ನನ್ನ ರುಟೀನ್ನ ವೀಡಿಯೋ ಮಾಡ್ತೀನಿ. ವಾಕಿಂಗ್ ಹೋಗೋದು, ನಾನು ಏನೇನು ಬೆಳಗ್ಗಿದ್ದು ನನ್ನ ರುಟೀನು ಅದನ್ನು ನಾನು ವೀಡಿಯೋ ಮಾಡ್ತೀನಿ. ಇವತ್ತು ಸದ್ಯಕ್ಕೆ ಲೇಟ್ ಆಯಿತು, ನನ್ನ ಮಗಳನ್ನ ಬೇರೆ ಸ್ಕೂಲ್ ಕಳಿಸ್ಬೇಕು. ಸೊ ಈಗ ತಾನೇ ವಾಕಿಂಗ್ ಮುಗಿಸ್ಕೊಂಬಂದೆ, ಈಗ ಬೆಳಗಿನ ತಿಂಡಿ ಮಾಡಬೇಕು. ಸೊ ಇವತ್ತು ನಾನು ನೀರು ಪುಂಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದರದ್ದು ರೆಸಿಪಿ ನಾನು ನಿಮಗೀಗ ತೋರಿಸ್ತೀನಿ, ಬನ್ನಿ. ನಾನು ನೀರು ಪುಂಡಿ ಮಾಡಲಿಕ್ಕೆ ಅಂತ ನಿನ್ನೆನೇ ಇಡ್ಲಿ ಅಕ್ಕಿ ರಾತ್ರಿಯೇ ನೆನೆ ಹಾಕಿಟ್ಟಿದ್ದೆ ಒಂದು ಪಾವಿನಷ್ಟು. ಅದನ್ನೀಗ ರುಬ್ಬಿಕೊಳ್ಳುವ. ಇದನ್ನು ತುಂಬ ನೈಸಾಗಿ ರುಬ್ಬಿಕೊಳ್ಬೇಕು, ಸ್ವಲ್ಪ ಕೂಡ ತರಿ ತರಿ ಇರಬಾರ್ದು, ಆಯಿತಾ? ಈಗ ಇಷ್ಟು ಚಂದ ನೋಡಿ ನೈಸಾಗಿ ಇದನ್ನೊಂದು ಬಾಣಲಿಗೆ ಹಾಕಿ ಚೆಂದಾಗಿ ಬೇಯಿಸ್ಕೊಳ್ಳುವ. ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಬೇಕು, ರುಬ್ಬುವಾಗ ಕೂಡ ಉಪ್ಪು ಹಾಕ್ಕೊಳ್ಬೋದು. ಇದು ನಾವು ಮುದ್ದೆ ಬೇಯಿಸುವ ಹದಕ್ಕೆ ಬೇಯಿಸಬೇಕು, ಅಂದರೆ ಮುದ್ದೆ ಮಾಡುವಷ್ಟು ನೋಡಿ ಗಟ್ಟಿಯಾಗಬೇಕು. ನಮಗಿದು ಉಂಡೆ ಮಾಡಲಿಕ್ಕೆ ಕೈಗೆ ಸಿಗಬೇಕು ನೋಡಿ ಹೀಗೆ. ಈಗ ಇದನ್ನೆಲ್ಲ ಉಂಡೆ ಮಾಡಿಕೊಳ್ಳುವ. ಇದಕ್ಕೆ ಇಡ್ಲಿ ಅಕ್ಕಿ ಸಹ ಆಗ್ತದೆ, ಬಿಳಿ ಕುಚ್ಚಲಕ್ಕಿ ಕೂಡ ಆಗ್ತದೆ. ನಾನು ಬಿಳಿ ಕುಚ್ಚಲಕ್ಕಿಯಲ್ಲೇ ಒಮ್ಮೆ ಪುಂಡಿ ಮಾಡಿ ತೋರಿಸ್ತೇನೆ ನಿಮಗೆ. ಈಗ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು, ಉದ್ದಿನಬೇಳೆ, ಬೇಕಾದಷ್ಟು ಬ್ಯಾಡಗಿ ಮೆಣಸಿನಕಾಯಿ ಮತ್ತು ನೀರು. ಆ ಉಂಡೆ ಎಲ್ಲ ಮುಳುಗುವಷ್ಟು ನೀರು ಹಾಕ್ಕೊಳ್ಬೇಕು. ಇದು ನೀರು ಕುದಿ ಬಂದ ಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು. ಆಮೇಲೆ ಇದನ್ನು ಬೇಯಿಸಬೇಕು. ಫುಲ್ ಹೈ ಸಿಮ್ಮಲ್ಲಿ ಹೈಯಲ್ಲೇ ಇರಬೇಕು, ಸಿಮ್ ಮಾಡಬಾರ್ದು ಇದನ್ನು. ಯಾಕಂದರೆ ಇಲ್ಲಾಂದರೆ ಅದು ಉಂಡೆ ಎಲ್ಲ ಮೆತ್ತಗಾಗ್ತದೆ, ಮತ್ತು ನೀರೊಟ್ಟಿಗೆ ಕಲಸಿ ಹೋಗ್ತದೆ. ಅದಕ್ಕೆ ಇದೀಗ ಆಗಿದೆ ನೋಡಿ. ಇದೊಂದು 20 ನಿಮಿಷ ಬೇಕಾಗ್ತದೆ ಬೇಯಿಸಲಿಕ್ಕೆ. ಈಗ ಆಗಿದೆ ಇದು. ಸ್ವಲ್ಪ ಹೊತ್ತಾದಮೇಲೆ ಅದು ತಿಕ್ಕಾಗ್ತದೆ. ನೀರು ಪುಂಡಿ ಮಾಡಾಯಿತು, ನನ್ನ ಮಗಳನ್ನ ಸ್ಕೂಲಿಗೆ ಕಳ್ಸಾಯಿತು. ಈಗ ಮನೆ ಗುಡಿಸಿ ಒರೆಸೋದೆಲ್ಲ ಇದೆ. ನಾನು ನನ್ನ ರೋಬೋನ ಬಿಡಬೇಕು ಅನ್ಕೋತಾ ಇದ್ದೆ, ಗುಡಿಸಿ ಒರೆಸ್ಬೇಕಲ್ವಾ, ಏನು ಮಾಡೋದು, wifi ಹೊರಟೋಗಿದೆ. wifi ಇಲ್ಲಾಂದರೆ ನಮ್ಮ ರೋಬೋ ಕೆಲಸ ಮಾಡಲ್ಲ. ಈಗ ಮನೆ ಗುಡಿಸೋದು ಒರೆಸೋದು ನನ್ನದೇ ಕೆಲಸ. ಸೊ ಫಸ್ಟ್ ಗುಡಿಸಿ ಒರೆಸಿ ಆಮೇಲೆ ಫ್ರೆಶ್ ಅಪ್ ಆಗೋಣ ಅಂತ.